ಈಗ ಕಾರ್ಯಕ್ರಮದ ಉದ್ಘಾಟನೆ, ಅದಕ್ಕಿಂತ ಮುಖ್ಯವಾಗಿ ಈಗಾಗಲೇ ಆಗಮಿಸಿದಂತಹ ಕಾರ್ಯಕ್ರಮದ ಉದ್ಘಾಟನೆಗೋಸ್ಕರ ಶ್ರೀ ಶಂಕರಗೌಡ ಪಾಟೀಲ್ ರವರು, ಜಿಲ್ಲಾ ಅಂಗವಿಕಲ ಕಲ್ಯಾಣ ಅಧಿಕಾರಿಗಳು, ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಕಾರ್ಯಕ್ರಮದ ಉದ್ಘಾಟನೆಯನ್ನು ಅವರು ನೆರವೇರಿಸಿಕೊಡಬೇಕು. ಕಾರ್ಯಕ್ರಮವನ್ನ ಬ್ಯಾಗ್ ಮತ್ತು ಯೋಗ ಮ್ಯಾಟ್ ವಿತರಣೆ ಮಾಡುವ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕಾಗಿ ನಾನು ಶ್ರೀ ಶಂಕರಗೌಡ ಪಾಟೀಲ್ ಅವರಿಗೆ ಹಾಗೂ ವೇದಿಕೆ ಮೇಲಿರುವ ಗಣ್ಯರಿಗೆ ನಾನು ಕೇಳಿಕೊಳ್ಳುತ್ತೇನೆ.
ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ, ಬಸವನ ಬೆಳಕೆ.
ಧನ್ಯವಾದಗಳು. ಈಗ ಕಾರ್ಯಕ್ರಮ ಉದ್ಘಾಟನೆ ಮಾಡಿದಂತಹ ಶ್ರೀ ಶಂಕರಗೌಡ ಪಾಟೀಲ್ ರವರು ಒಂದೆರಡು ಉದ್ಘಾಟನಾ ನುಡಿಗಳನ್ನು ಆಡಬೇಕಾಗಿ ನಾನು ಕೇಳಿಕೊಳ್ಳುತ್ತೇನೆ.
ಸೂರ್ಯನುದಯ ತಾವರೆಗೆ ಜೀವಾಳವಯ್ಯ, ಚಂದ್ರನುದಯ ನೈದಿಲಿಗೆ ಜೀವಾಳವಯ್ಯ, ಕೂಟರ ಟಾವಿನಲ್ಲಿ ಕೂಟ ಜೀವಾಳವಯ್ಯ, ಒಲಿದ ಟಾವಿನಲ್ಲಿ ನೋಟ ಜೀವಾಳವಯ್ಯ, ಕೂಡಲ ಸಂಗನ ಶರಣರ ಬರುವೆಮಗೆ ಪ್ರಾಣ ಜೀವಾಳವಯ್ಯ. ಎಲ್ಲರಿಗೂ ಸುಸ್ವಾಗತ, ಎಲ್ಲರಿಗೂ ನಮಸ್ಕಾರಗಳು, ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಆತ್ಮೀಯ ಬಂಧುಗಳೇ, ಒಂದು ವಿಶೇಷ ಕಾರ್ಯಕ್ರಮವನ್ನ ಇಲ್ಲಿ ನಮ್ಮ ದೃಷ್ಟಿದೋಷವುಳ್ಳ ಮಕ್ಕಳ ಸರ್ಕಾರಿ ಶಾಲೆ ಮತ್ತು ನಮ್ಮ ಶ್ರವಣ ದೋಷವುಳ್ಳ ಮಕ್ಕಳ ಸರ್ಕಾರಿ ಶಾಲೆಯಲ್ಲಿ ಆ ಶ್ರೀ ಶರಣು ವಿಶ್ವ ವಚನ ಫೌಂಡೇಶನ್ ಮೈಸೂರು ಬಾಯ್ಸ್ ಅಡ್ಡ ದಾಸೋಹದ ಅಂಗವಾಗಿ ಒಂದು ಸರ್ಕಾರಿ ಶಾಲೆಗಳ ಬಲವರ್ಧನೆಗೆ ಅಗತ್ಯ ಸೌಲಭ್ಯಗಳ ವಿತರಣಾ ಕಾರ್ಯಕ್ರಮವನ್ನ ಇಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಇರತಕ್ಕಂತಹ ಈ ಒಂದು ಕಾರ್ಯಕ್ರಮದ ಎಲ್ಲ ರೂವಾರಿಗಳಾಗಿ ವಿಶೇಷಚೇತನ ಮಕ್ಕಳಿಗೆ ಯೋಗ ಮ್ಯಾಟ್ಗಳಿರ್ಬೋದು, ಬ್ಯಾಗ್ಗಳಿರ್ಬೋದು, ಕಲಿಕಾ ಸಾಮಗ್ರಿಗಳಿರ್ಬೋದು, ಅವುಗಳನ್ನ ಕೊಡುವುದರ ಮೂಲಕ ನಮ್ಮ ಸರ್ಕಾರಿ ಶಾಲೆಗಳ ಬಲವರ್ಧನೆ ಮಾಡಲಿಕ್ಕೆ ಪಣ ತೊಟ್ಟಿರುವಂತಹ ಹಾಗೂ ವಚನ ಸಾಹಿತ್ಯವನ್ನ ವಿಶ್ವದೆಲ್ಲೆಡೆಯಲ್ಲಿ ಪ್ರಚಾರ ಮಾಡ್ತಾ ಇರ್ತಕ್ಕಂಥ ನಮ್ಮ ಆತ್ಮೀಯರು ಆಗಿರ್ತಕ್ಕಂತಹ ಶ್ರೀಯುತ ವಚನ ಕುಮಾರಸ್ವಾಮಿ ಸಂಸ್ಥಾಪಕರು ಶರಣು ವಿಶ್ವ ವಚನ ಫೌಂಡೇಶನ್ ಅವರೇ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ನುಡಿಗಳನ್ನು ಹೇಳ್ತಕ್ಕಂತ ಅವರ ಪತ್ನಿಯವರಾಗಿರ್ತಕ್ಕಂತ ಶ್ರೀಮತಿ ರೂಪಾ ಕುಮಾರಸ್ವಾಮಿ ಸಂಸ್ಥಾಪಕರು ಶರಣು ವಿಶ್ವ ವಚನ ಫೌಂಡೇಶನ್ ಮೈಸೂರವರೇ. ಅದೇ ರೀತಿಯಾಗಿ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ದೃಷ್ಟಿದೋಷಗಳ ಮಕ್ಕಳ ಸರ್ಕಾರಿ ಶಾಲೆಯ ಅಧೀಕ್ಷಕರಾಗಿರ್ತಕ್ಕಂಥ ಸತೀಶ್ ಸರ್ ಅವರೇ, ಶ್ರವಣ ದೋಷವುಳ್ಳ ಮಕ್ಕಳ ಸರ್ಕಾರಿ ಶಾಲೆಯ ಅಧೀಕ್ಷಕರಾಗಿರ್ತಕ್ಕಂಥ ರಘು ಸರ್ ಅವರೇ, ಎರಡೂ ಶಾಲೆಗಳ ಶಿಕ್ಷಕ ವೃಂದದವರೇ, ಗುರುಗಳೇ, ಗುರುಮಾತೆಯರೇ ಹಾಗೂ ವೇದಿಕೆ ಮೇಲಿರುವಂತಹ ಶ್ರೀ ಅನಿಲ್ ಕುಮಾರ್ ವಾಜಂತ್ರಿ ಅಧ್ಯಕ್ಷರು ಮೈಸೂರು ಜಿಲ್ಲಾ ಶರಣು ವಿಶ್ವವಚನ ಫೌಂಡೇಶನ್, ಶ್ರೀ ವಿ ಲಿಂಗಣ್ಣ ಕೇಂದ್ರೀಯ ಸಂಚಾಲಕರು, ಶ್ರೀ ಉಮಾಪತಿ ಉಪಾಧ್ಯಕ್ಷರು ಹಾಗೂ ಈ ಒಂದು ಶರಣು ವಿಶ್ವ ವಚನ ಫೌಂಡೇಶನ್ ಎಲ್ಲ ಪದಾಧಿಕಾರಿಗಳಿಗೆ, ಜೊತೆಯಲ್ಲಿ ನಮ್ಮ ಶಾಲೆಯಲ್ಲಿ ಓದ್ತಕ್ಕಂತಹ ವಿಶೇಷ ಚೇತನ ಮಕ್ಕಳಿಗೆ, ಅವರ ಪೋಷಕರು ಬಂದಿದ್ರೆ ಆ ಪೋಷಕರಿಗೆ ಎಲ್ಲರಿಗೂ ಈ ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ಆ, ತುಂಬು ಹೃದಯದ ಸ್ವಾಗತವನ್ನ ನನ್ನ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳ ಕಚೇರಿಯ ಪರವಾಗಿ ಮತ್ತೊಮ್ಮೆ ತಮಗೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನ ಬಯಸುತ್ತೇನೆ ಸರ್ ತಮ್ಮೆಲ್ಲರಿಗೂ. ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಗೆಲ್ಲರಿಗೂ ಗೊತ್ತಿರಬಹುದು, ನಮ್ಮ ಜೀವನದಲ್ಲಿ ಅತ್ಯಂತ ಅಮೂಲ್ಯವಾದ ಘಟ್ಟ ಅಂದ್ರೆ ಶಿಕ್ಷಣ. ಅದು ನಮ್ಮ ಹಕ್ಕು. ಈಗಾಗಲೇ ಸಂವಿಧಾನದಲ್ಲಿ Article number twenty one A ಪ್ರಕಾರ ಆರರಿಂದ ಹದಿನಾಲ್ಕು ವರ್ಷ ವಯೋಮಾನದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಕೊಡಬೇಕಂತ ಈಗಾಗಲೇ ಸಂವಿಧಾನದಲ್ಲಿ ಅದನ್ನ ಮೂಲಭೂತ ಹಕ್ಕಾಗಿ ಅನ್ನು ಕೂಡ ಕೊಡಲಾಗಿದೆ. ಅದೇ ರೀತಿ R P W D Act two thousand sixteen ಪ್ರಕಾರ ಆರರಿಂದ ಹದಿನೆಂಟು ವಯೋಮಾನದ ವಿಶೇಷ ಚೇತನ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನ ಒದಗಿಸಬೇಕಂತ ಈಗಾಗಲೇ ಸರ್ಕಾರದಿಂದ ಸಂವಿಧಾನದಲ್ಲಿ ಕಾನೂನುಬದ್ಧವಾಗಿ ಜಾರಿಗೆ ತರಲಾಗಿದೆ. ಹಾಗಾಗಿ ನಮ್ಮ ಮುಂದಿನ ಒಂದು ರಾಷ್ಟ್ರದ ನಿರ್ಮಾಪಕರಾಗಿರ್ತಕ್ಕಂಥ ಇವತ್ತಿನ ವಿದ್ಯಾರ್ಥಿಗಳು ಉತ್ತಮವಾದ ಗುಣಮಟ್ಟದ ಶಿಕ್ಷಣವನ್ನ ಪಡೆದುಕೊಳ್ಳುವುದರ ಜೊತೆಗೆ ತಾವು ಸ್ಪರ್ಧಾತ್ಮಕ ಮನೋಭಾವನೆಯನ್ನು ಹೊಂದಿ ಅದರ ಜೊತೆಯಲ್ಲಿ ಇದೆಲ್ಲವನ್ನು ಮೀರಿ ಮುಖ್ಯವಾಗಿ ನಾವೆಲ್ಲರೂ ಮಾನವರಾಗಿ, ಮನುಷ್ಯರಾಗಿ ಮನುಜ ಮೌಲ್ಯಗಳನ್ನ ಬೆಳೆಸಿಕೊಳ್ಳಬೇಕಾಗಿದೆ. ಆ ನಿಟ್ಟಿನಲ್ಲಿ ವಚನ ಶಾಲೆ ಎಂಬ ಪುಸ್ತಕವನ್ನ ಈಗಾಗಲೇ ನನಗೆ ಕಾಣಿಕೆಯಾಗಿ ನೀಡಿದ್ದಾರೆ ಶರಣು ಸಂಸ್ಥೆದವರು, ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ನಮ್ಮಲ್ಲಿ ಒಳ್ಳೆಯ ಮೌಲ್ಯಗಳನ್ನ ಬೆಳೆಸಿಕೊಳ್ಳೋಣ, ಆದರ್ಶ ಮೌಲ್ಯಗಳನ್ನ ನಮ್ಮ ಜೀವನದಲ್ಲಿ ರೂಢಿಸಿಕೊಳ್ಳೋಣ, ಸಂಕಷ್ಟದಲ್ಲಿರುವವರಿಗೆ, ತೊಂದರೆಯಲ್ಲಿರುವವರಿಗೆ ನಾವು ಸ್ಪಂದಿಸೋಣ, ಜೊತೆಯಲ್ಲಿ ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಸಹಾಯ ಸಹಕಾರವನ್ನ ಮಾಡೋಣ ಅನ್ನೋ ಒಂದು ಅಭಿಲಾಷೆ. ಅದಕ್ಕೆ ಒಂದು ಆದರ್ಶಪ್ರಾಯರಾಗಿ ನಮಗೆ ಶರಣು ವಿಶ್ವ ಸಂಸ್ಥೆ ಫೌಂಡೇಶನ್ ಮತ್ತು ಬಾಯ್ಸ್ ಅಡ್ಡ ದಾಸೋಹದವರು ನಮಗೆ ಮಾದರಿಯಾಗಿದ್ದಾರೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಂದು ವಿಶೇಷ ಶಾಲೆಗಳನ್ನ ಗುರುತಿಸಿ ಅದರಲ್ಲೂ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ವಿಶೇಷ ಶಾಲೆಗಳಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಯೋಗ ಮ್ಯಾಟ್ಗಳನ್ನ, ಆರೋಗ್ಯದ ಹಿತದೃಷ್ಟಿಯಿಂದ ಯೋಗ ಮ್ಯಾಟ್ಗಳನ್ನ ಕೊಡುವುದರ ಮೂಲಕ ಮತ್ತು ಕಲಿಕೆಗೆ ಸಹಕಾರಿಯಾಗುವಂತೆ ಬ್ಯಾಗ್ಗಳನ್ನು, ಕಲಿಕಾ ಕಿಟ್ಗಳನ್ನ ಕೊಡ್ತಿದ್ದಾರೆ. ಆ ಒಂದು ಖುಷಿ ಅದನ್ನ ತಾವೆಲ್ಲರೂ ಪಡ್ಕೊಂಡು ಅದನ್ನ ಸದುಪಯೋಗ ಪಡಿಸಿಕೊಳ್ಬೇಕು. ಮತ್ತೆ ಇವುಗಳನ್ನೆಲ್ಲ ಒದಗಿಸಿರುವಂತಹ ಆ ಶರಣು ವಿಶ್ವ ವಚನ ಮತ್ತು ವಾಯ್ಸ್ ಅಡ್ಡ ಇವರಿಗೆ ನಮ್ಮ ಇಲಾಖೆ ವತಿಯಿಂದ ವಿಶೇಷವಾಗಿ ಎರಡೂ ಶಾಲೆಗಳ ಅಧೀಕ್ಷಕರ ಪರವಾಗಿ, ಸಿಬ್ಬಂದಿಯವರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಸರ್ ತಮಗೆ ಸತಿಪತಿ ಇರೋರಿಗೂ ತಮಗೆ ತುಂಬ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ತಾವೆಲ್ಲರೂ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಒಂದು ಆಮಂತ್ರಣ ನೀಡಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದೆರಡು ಮಾತುಗಳನ್ನ ನಿಮ್ ಜೊತೆ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರುವುದಕ್ಕಾಗಿ ನಾನು ಧನ್ಯವಾದಗಳನ್ನ ಅರ್ಪಿಸುತ್ತಾ, ಅದರ ಜೊತೆ ತಡವಾಗಿದೆ, ಕ್ಷಮೆಯನ್ನು ಕೂಡ ಕೋರ್ತಾ ಇದ್ದೀನಿ. ದಯವಿಟ್ಟು ತಾವೆಲ್ಲರೂ ಇವನ್ನೆಲ್ಲ ಬಳಸಿಕೊಂಡು ಆ ಬಸವಣ್ಣವರ ವಚನಗಳಿರ್ಬೋದು, ವಚನಕಾರರ ವಚನಗಳಿರ್ಬೋದು, ಕೀರ್ತನೆಗಳ ಇದು ಅವ್ರಗಳನ್ನೆಲ್ಲ ತಾವೆಲ್ಲರೂ ಅಳವಡಿಸಿಕೊಂಡು ಅಲ್ಲಿ ಹೇಳಿರುವಂತಹ ದಾರ್ಶನಿಕ ನುಡಿಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಎಂಬ ಜಗಜ್ಯೋತಿ ಬಸವೇಶ್ವರ ಒಂದು ನುಡಿಯಂತೆ ನಾವು ಎಲ್ಲರೂ ಒಂದಾಗಿ ನಮ್ಮ ಶಿಕ್ಷಣವನ್ನ ಪಡ್ಕೊಳ್ಳೋಣ. ಬಾಲ್ಯದ ಜೀವನ ಸುಂದರ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತಹ ಜೀವನ, ಅದು ಕಲಿಕೆಯಲ್ಲಿ ಗುಣಮಟ್ಟದಿಂದ ಕೂಡಿರಲಿ. ನೀವೆಲ್ಲ ಆನಂದದಾಯಕವಾದ ಕಲಿಕೆಯನ್ನ ಪಡೆಯಿರಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ ಅವಕಾಶ ಕೊಟ್ಟಿರೋದಕ್ಕೆ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರಗಳು. Thank you.
ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಕಾರ್ಯಕ್ರಮದ ಉದ್ಘಾಟನೆ ನುಡಿಗಳನ್ನಾಡಿದಂತಹ ಶ್ರೀ ಶಂಕರಗೌಡ ಪಾಟೀಲ್ ಅವರಿಗೆ ಧನ್ಯವಾದಗಳು.